ಹೇಳುತ್ತದನ್ನ.
ಸಂವಿಧಾನ ಅವಕಾಶ ಕೊಡುತ್ತೆ.
ಯಾರಾದ್ರೂ ಪೈಗಂಬರಿಗೆ ಅವಮಾನ ಮಾಡಿದ್ರು ಕಂಪ್ಲೇಂಟ್ ಕೊಡಿ.
ಅದೇ ಬಿ ಎ ಜರ್ನಲಿಸ್ಟ್ ಆಗಿ ಮಾತಾಡಿ, ಜರ್ನಲಿಸ್ಟ್ ಆಗಿ ಮಾತಾಡಿ, ಇವತ್ತು ಅಟ್ಲೀಸ್ಟ್ ಜರ್ನಲಿಸ್ಟ್ ಆಗಿ ಮಾತಾಡಿ.
ಯಾರಾದ್ರೂ ಪೈಗಂಬರಿಗೆ ಅವಮಾನ ಮಾಡಿದ್ರು ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ, ಹೋಗ್ ಕಂಪ್ಲೇಂಟ್ ಕೊಡ್ರಿ ಅಬ್ದುಲ್ ರಜಾಕ್, ಹೋಗ್ ಕಂಪ್ಲೇಂಟ್ ಕೊಡ್ರಿ.
Don't be bias, don't be bias, don't be bias, stop this rubbish.
ಯಾಕೆ ಬಯಾಸ? ಯಾರು ಬಯಾಸು? ಈ ಅವಮಾನ ಅನುಭವಿಸಿದವ್ರು ಕೊಟ್ಟಿಲ್ವಾ ಕಂಪ್ಲೇಂಟ್?
ಅಲ್ಲಿಗೋಗಿ ಯಾರ್ರಿ ನೀವ್ ಹೇಳಕ್ಕೆ?
ಕಂಪ್ಲೇಂಟ್ ಕೊಡ್ಬೇಕು.
ಈ ಭೂಮಿಗೆ ರಕ್ತ ಕೊಟ್ಟವ್ರು ನಾವು, ಈ ಭೂಮಿಗೆ ಪ್ರಾಣ ಕೊಟ್ಟವ್ರು ನಾವು. ಹೇಡಿಗಳ ತರ ಹೋರಾದವರು ಇವತ್ ನಮಗ್ ಪಾಠ ಕಲಿಸ್ತಾರ?
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಹೇಡಿಗಳ ತರ ಮುಟ್ಟುಗುಟ್ಟಾಗಿ ಹೋಗ್ಬಿಟ್ಟು ಮರ್ಸಿ ಪಟಿಷನ್ ಬರೆದವರು, ಅವರ ಚೇಲಗಳು ಶಿಷ್ಯಗಳು ನಮಗ್ ಪಾಠ ಕಲಿಸ್ತಾರ? ನಮ್ಮನ್ನ ಪ್ರಶ್ನೆ ಕೇಳ್ತಾರ? ಅವರು ಸ್ವಾತಂತ್ರ್ಯದ ಹೋರಾಟದಲ್ಲಿ ಪಾಲ್ಗೊಂಡ್ರ?
ಅಬ್ದುಲ್ ರಜಾಕ್, ಒಂದ್ ನಿಮಿಷ.
ಇವರ ತಾತ ಮುತ್ತಾತಂದ್ರು ಹೋರಾದ ಹೇಡಿಗಳು, ಹೇಡಿಗಳು, ಹೇಡಿಗಳ ತರ ಹೋರಾಡಿದ್ದು.
ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್, ಪ್ಲೀಸ್ ಪ್ಲೀಸ್
ದೇಶ ಸ್ಪ್ಲಿಟ್ ಮಾಡಿಸ್ಬಿಟ್ಟು
ಮರ್ಸಿ ಪಿಟಿಷನ್ ಬರೆದು ನಿಮ್ಮ ನಿಷ್ಠಾವಂತ ಗುಲಾಮನಾಗಿರ್ತೀನಿ ಅಂತ ಹೇಳಿದವರು ಇವತ್ತು
ಪ್ಲೀಸ್, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಪ್ಲೀಸ್, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಪ್ಲೀಸ್ ಪ್ಲೀಸ್, ದಯವಿಟ್ಟು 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 ಸುಮ್ಮನೆ,
ನನಗ್ ಮಾತಾಡ್ಲಿಕ್ಕೆ ಬಿಡ್ರಿ.
ದಯವಿಟ್ಟು ಸುಮ್ಮನೆ.
ಮುಸಲ್ಮಾನರಿಗೆ ಅಲ್ಲಿಗೋಗಿ ಅಂತೀರಾ ಯಾಕೆ?
ಈ ದೇಶದಲ್ಲಿ, ಈ ದೇಶದ ಸಂವಿಧಾನದ ಪ್ರಕಾರ ರಾಮನಿಗೆ ಅವಮಾನ ಆದ್ರೂ, ಜೀಸಸ್ಸಿಗೆ ಅವಮಾನ ಆದ್ರೂ, ಪೈಗಂಬರಿಗೆ ಅವಮಾನ ಆದ್ರೂ, ಚಾಮುಂಡೇಶ್ವರಿಗೆ ಅವಮಾನ ಆದ್ರೂ, ಕೃಷ್ಣನಿಗೆ ಅವಮಾನ ಆದ್ರೂ ಈಕ್ವಲ್ ಪನಿಷಬಲ್ ಅಫೆನ್ಸು.
Definitely yes, definitely yes,
ಯಾವುದಕ್ಕೂ ವ್ಯತ್ಯಾಸ ಇಲ್ಲ. ಕ್ರಮ ಕೈಗೊಳ್ಳುವ ನಿಯಮಗಳು ಸ್ಪಷ್ಟವಾಗಿದ್ದಾವೆ.
definitely yes.
ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು, ಆಕ್ಷನ್ ಆಗೋ ತನಕ ವೇಟ್ ಮಾಡಬೇಕು.
ಹೌದು,
ನಾನು ಹೋಗಿ ಕಲ್ಲು ಎತ್ಕೋತೀನಿ, ತಲವಾರ್ ಎತ್ಕೊಳ್ತೀನಿ, ಬೆಂಕಿ ಹಚ್ತೀನಿ ಅಂದ್ರೆ ಆಗೋದಿಲ್ಲ, ಇಂಪಾಸಿಬಲ್.
ನಾಗಮಂಗಲದಲ್ಲಿ ಹೇಳ್ಬೇಕಾಗಿತ್ತು ಇದನ್ನ. ನಾಗಮಂಗಲದಲ್ಲಿ ಗಣೇಶನ್ ಮೆರವಣಿಗೆ ನಡೀತಲ್ಲ, ಆವಾಗ ಹೇಳ್ಬೇಕಾಗಿತ್ತು ಇದನ್ನ.
ಏನೋ ಅವಾಗ ಹೊಡಿತಿದ್ರ,
ನಾವು ಧ್ವಜ
ಯಾವಾಗಲೂ ಅದನ್ನೇ ಹೇಳೋದು,
ಅವಾಗ ಹೇಳಿ
ಹಾರಿಸ್ತೀವಿ, ಯಾವುದು
ಯಾವಾಗಲೂ ಅದನ್ನೇ ಹೇಳೋದು ನಾನು,
ಇಲ್ಲ, ಅವಾಗ ಹೇಳದೆ ಕಲ್ಲು ಹೊಡಿತೀರಾ?
ದೇಶದ ಧ್ವಜ ಅಲ್ಲ,
ಯಾವಾಗಲೂ ಅದನ್ನೇ ಹೇಳೋದು ನಾನು.
ಅವಾಗ ಹೇಳದೆ ಕಲ್ಲು ಹೊಡಿತೀರಾ?
ದೇಶದ ಧ್ವಜ ಅಲ್ಲ, ಕೇಸರಿ ಧ್ವಜಕ್ಕೋಸ್ಕರ ಪೊಲೀಸ್ ಸ್ಟೇಷನ್ ಮುಂದೆ ಮೆರವಣಿಗೆ ನಡೀತಲ್ಲ, ಆವಾಗ ಹೇಳ್ಬೇಕಾಗಿತ್ತು ಈ ಮಾತುಗಳನ್ನ.
ಅವಾಗ ಹೇಳದೆ ಕಲ್ಲು ಹೊಡಿತೀರಾ? ಅವಾಗ ಹೇಳದೆ ಕಲ್ಲು ಹೊಡಿತೀರಾ? ಅವಾಗ ಹೇಳದೆ ಕಲ್ಲು ಹೊಡಿತೀರಾ? ಅವಾಗ ಹೇಳದೆ ಕಲ್ಲು ಹೊಡಿತೀರಾ?
ಕೇವಲ ಒನ್ ಸೈಡೆಡ್ ಬಯಸ್ ಮಾತುಗಳು ಮಾತಾಡಬಾರ್ದು, ಬಯಸ್ಡ್ ಆಗಿರ್ಬಾರ್ದು, ಬ್ಯಾಲೆನ್ಸ್ ಮಾಡ್ಬೇಕು, ಬ್ಯಾಲೆನ್ಸ್
ನಾವು ಹೊಡಿಯಕ್ ನಿಂತ್ರೆ ಏನಾಗ್ತೀರಾ ಅಂತ ಗೊತ್ತಾಗತ್ತಾ? ರೇ, ಇವೆಲ್ಲ ಬಿಟ್ಬಿಡ್ಬೇಕು, ಇವೆಲ್ಲ
ಒಂದ್ ನಿಮಿಷ,
ಮಾಡ್ಬೇಕು.
ಬಿಟ್ಬಿಡ್ಬೇಕು, ಎಲ್ಲಾರ ಜೊತೆ ಹೊಂದ್ಕೊಂಡು ಹೋಗೋದ್
ನಾನು ಬ್ಯಾಲೆನ್ಸ್ ಹೇಳ್ತಾ ಇದ್ದೀನಿ.
ಚಿಕ್ಕಪೇಟೆಯಲ್ಲಿ
ಒಂದ್ ನಿಮಿಷ
ಕಲಿಬೇಕು.
ನನ್ನ ಟೈಮ್
ಅದು ಮೀರಿ
ರಾಜುಗೌಡ್ರೆ, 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 ರಾಜುಗೌಡ್ರೆ,
ಬಂದಾಗ ನಾನು ಮಾತಾಡ್ತೀನಿ.
ಬೇರೆ ರೀತಿ ಸರಿ
ರಾಜು ಅವರೇ, ಒಂದ್ ನಿಮಿಷ
ರಾಜುಗೌಡ್ರೆ, ಒಂದ್ ನಿಮಿಷ, ರಾಜುಗೌಡ್ರೆ, ಪ್ಲೀಸ್ ಪ್ಲೀಸ್, ರಾಜುಗೌಡ್ರೆ ಒಂದ್
ಈ ತರ ಎಲ್ಲ ಮಾತಾಡಕ್ ಹೋಗ್ಬಾರ್ದು.
ಮಧ್ಯ ಮಾತಾಡಬೇಡಿ ಪ್ಲೀಸ್.
ನಿಮಿಷ, ರಾಜುಗೌಡ್ರೆ ಒಂದ್ ನಿಮಿಷ, ನಾನು ಒಂದ್ ನಿಮಿಷ.
ಒಂದು ಸಣ್ಣ ಘಟನೆ ನಡೀತದ್ರಿ, ಯಾರೋ ನಾಲ್ಕು ಜನ ಹೋಗಿ ಒಬ್ಬನ್ನ ಹೊಡಿತಾರೆ, ಬಡಿತಾರೆ.
ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್,
ಅದಕ್ಕೆ ಹನುಮಾನ್ ಚಾಲೀಸ ಮಾಡಕ್ ಕೊಡ್ಲಿಲ್ಲ ನಮ್ಗೆ ಅಂತ ಹೇಳ್ಬಿಟ್ಟು ಸುಳ್ಳನ್ನ ಹೇಳಿ ಊರೆಲ್ಲ ಜನ ಸೇರಿಸ್ಕೊಂಡು ಅಷ್ಟೊಂದು ಮಾತು ಬೇಡ ಅಜಿತ್ ಅವರೇ. ಚುನಾವಣೆಗಿನ ಮುಂಚೆ ಒಗ್ಬೋರ್ಡ್ಗೋಸ್ಕರ ರೈತರ ಜಮೀನು, ರೈತರ ಜಮೀನು, ರೈತರಿಗೋಸ್ಕರ ಹೋರಾಟ ಮಾಡಿದವರು, ಅಲ್ಲಿ ಹೆಲ್ಪ್ಲೈನ್ ನಂಬರ್ ತೆಗೆದವರು, ನನ್ನ ಆಫೀಸಿಗೆ ಬನ್ನಿ ಅಂತ ಪ್ರೆಸ್ ಕಾನ್ಫರೆನ್ಸ್ ಮಾಡಿದವರು ಬಂದಿವತ್ತು ಹೇಳಿ ಎಷ್ಟು ರೈತರಿಗೆ ಏನ್ ಹೆಲ್ಪ್ ಮಾಡ್ಬಿಟ್ರು ಇವರು ಅಂತ.
ವಿಷಯ ಎಲ್ಲಿಂದ ಎಲ್ಲಿಗೆ ಹೋಗ್ಬಿಡ್ರಿ.
ಸುಮ್ಮನೆ ಎಲ್ಲಿಗೆಲ್ಲಲ್ಲ, ಅಪರ್ಚುನಿಸ್ಟಿಕ್ ಆಪರ್ಚುನಿಸ್ಟಿಕ್.
ಅವ್ರ ರೇಪ್ಗಳ ಬಗ್ಗೆ ಮಾತಾಡಿದಾಗ್ಲೂ ನಾನು ಅದನ್ನೇ ಹೇಳಿದ್ದೀನಿ.
ನೋಡಿ, ಒಂದ್ ಮಾತು ಹೇಳ್ತೀನಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅವರು ರೇಪ್ಗಳ ಬಗ್ಗೆ ಮಾತಾಡಿದಾಗ್ಲೂ ಅದನ್ನೇ ಹೇಳಿದ್ದೀನಿ, ಈ ವಿಷಯಕ್ಕೆ ಬನ್ನಿ ಅಂತ ನಿಮ್ಗೂ ಹೇಳ್ತಾ ಇದ್ದೀನಿ, ಇದೇ ವಿಷಯಕ್ಕೆ ಬನ್ನಿ, ಇದೇ ವಿಷಯಕ್ಕೆ ಬನ್ನಿ.
ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಇದೇ ಬಿಜೆಪಿ ನಾಯಕರು ಟಿಪ್ಪು ಸುಲ್ತಾನ್ ತರ ವೇಷ ಧರಿಸ್ಕೊಂಡು, ಪಡ್ಗ ಹಾಕೊಂಡು, ಖಡ್ಗ ಹಿಡ್ಕೊಂಡು ಅವ್ರ ಸಮಾಧಿ ಮುಂದೆ ನಿಂತ್ಕೊಂಡು ಕೇಳಿ ಕೇಳಿ ಇವತ್ತು ಬಂದ್ಬಿಟ್ಟು ಏನ್ ಹೇಳ್ತಾರೆ ಹೇಳಿ ಇವರು ಟಿಪ್ಪು ಸಂಸ್ಥೆಯವರು.
I am not talking ರೀ. ಬಿಜೆಪಿ ಅವ್ರು ಕೊಟ್ಟಿದ್ದ ಸ್ಟೇಟ್ಮೆಂಟ್ ಬಿಜೆಪಿ ವಕ್ತಾರನ್ನ ಕೇಳ್ಕೊಳ್ಳಿ, ನಾನು ಏನ್ ಕೇಳ್ತೀರಿ ಅದನ್ನ?
ಅದು ಪೊಲೀಸ್ನವ್ರು ಡ್ಯೂಟಿ ಮಾಡ್ತಾರ್ರಿ, ಪೊಲೀಸ್ನವ್ರು ಅವ್ರ ಡ್ಯೂಟಿ ಮಾಡ್ತಾರ್ರಿ.
ನನ್ನ ಪ್ರಶ್ನೆ ಇರೋದಿಷ್ಟೇ, ನನ್ನ ಲಾಜಿಕ್ ಇರೋದಿಷ್ಟೇ.
ಫ್ರೀ ಹ್ಯಾಂಡ್ ಅವ್ರಿಗೆ.
ನನ್ನ ಪ್ರಶ್ನೆ ಇರೋದಿಷ್ಟೇ, ಒಂದ್ ನಿಮಿಷ ಒಂದ್ ನಿಮಿಷ, ನನ್ನ ಪ್ರಶ್ನೆ ಇರೋದಿಷ್ಟೇ, ನನ್ನ ಲಾಜಿಕ್ ಇರೋದಿಷ್ಟೇ ರೀ.
ಯಾರ ಒತ್ತಡ ಬೆಂಬಲನೂ ಇರಲ್ರಿ ಅಲ್ಲಿ.
ತಾಯಿ ಚಾಮುಂಡೇಶ್ವರಿ ವೇಶ್ಯೆ ಅಂದಂಥವ್ರು ಮೈಸೂರಿನಲ್ಲಿ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ.
ಹಂಗಾದವ್ರು ಹೇಳ್ಬೇಕು ಖಡ್ಗ.
ಅವರ ವಿರುದ್ಧ ಏನು ಕ್ರಮ ಆಗಬೇಕು ಅದೇ ಕ್ರಮ ಸುರೇಶ್ ವಿರುದ್ಧವೂ ಆಗಬೇಕು.
ಆಯುಧ ಪೂಜೆ ದಿನ ನೀವು ಖಡ್ಗಗಳನ್ನ ಪೂಜಿಸಬೇಡಿ, those are dangerous lethal weapons ಅಂತ ಹೇಳ್ಬೇಕು ನೀವು.
ಈ ಪೋಸ್ಟ್ ಹಾಕಿದವನ ವಿರುದ್ಧವೂ ಆಗಬೇಕು. ರಾಮ ಹೆಂಡ ಗುಡುಕ, ರಾಮ ಸ್ತ್ರೀಲೋಲುಪ ಅಂದಂತ ವ್ಯಕ್ತಿ ಕೂಡ
ಆಯುಧ ಪೂಜೆ ದಿನ, ರಾಮನವಮಿ ದಿನ ಈ ಖಡ್ಗಗಳನ್ನ ಇಟ್ಕೊಂಡು ಇವರೆಲ್ಲ ಮೆರವಣಿಗೆ ಹೋಗ್ತಾರಲ್ಲ, ಆ ದಿನ ನೀವ್ ಹೇಳ್ಬೇಕು,
ಈಗ ರಜಾಕ್ ಮುಗ್ದಿದ್ರೆ
ಏನಂತ
ಈ ದೇಶದ ಕಾನೂನು ಈ ಡೇಂಜರಸ್ ಲೀಥಲ್ ವೆಪನ್ಸ್ ನ ನೀವು ರೋಡ್ ಮೇಲೆ ತಗೊಬಂದ್ರೆ ತಪ್ಪು, ಇದು ತಪ್ಪು, ಇದು ಮಾಡಬಾರ್ದು, ಮಾಡಬೇಡಿ ಅಂತ ಹೇಳ್ಬೇಕು ನೀವು.
ಈ ರಜಾಕ್ ಮುಗ್ದಿದ್ರೆ ನಮ್ದೊಂದು ಎರಡು ಪ್ರಶ್ನೆ ಇದೆ ಅಜಿತ್, ನಮ್ದೊಂದು ಎರಡು ಪ್ರಶ್ನೆ ಇದೆ
ಹಬ್ಬ ಮಾಡಬೇಡ ಅಂತ ಹೇಳ್ತಾ ಈ ದೇಶದ
ಹಬ್ಬ
ಅಜಿತ್.
ಕಾನೂನು.
ಮಾಡ್ರಿ, ಹಬ್ಬ ಮಾಡ್ರಿ, ಖಡ್ಗಗಳನ್ನ ತಗೊಂಡು
ಆಯುಧ ಪೂಜೆ ಮಾಡಬಾರ್ದು, ಆಯುಧ ಪೂಜೆ ಮಾಡಬಾರ್ದು ಅಂತ ಹೇಳುತ್ತಾ?
ಏನ್ ಬೊಗಳ್ತಾ ಇದೀಯೋ ಶನಿ ಮುಂಡೆದೆ?
ಆಯುಧ ಪೂಜೆ ಮಾಡಬಾರ್ದು ಅಂತ ಹೇಳುತ್ತಾ?
ಮಧ್ಯರಾತ್ರಿ ಕಳ್ಳರ ತರ ತ್ರಿಶೂಲ್ಗಳನ್ನ ಹಂಚ್ಕೊಂಡು, ಇದೆಲ್ಲ ನಾವು ಕಣ್ಣಾರೆ ನೋಡಿದೀವಿ,
ಆಯುಧ ಪೂಜೆ ಮಾಡಬಾರ್ದು ಅಂತ ಈ ದೇಶದ ಕಾನೂನು ಹೇಳುತ್ತಾ?
ಅಜಿತ್, ನಾನೊಂದು ಎರಡು ಪ್ರಶ್ನೆ ಇದೆ, ನನ್ನೊಂದು ಎರಡು
ಇದೆಲ್ಲ ನಾವು ನೋಡಿದೀವಿ, ಇದೆಲ್ಲ
ಎಸ್, ಅಶೋಕ್ ಗೌಡ್ರು,
ಪ್ರಶ್ನೆ ಇದೆ.
ನೋಡಿದೀವಿ,
ಅಶೋಕ್ ಗೌಡ್ರು,
ಏನಂದ್ರೆ, ಒಂದ್ ನಿಮಿಷ ರಾಜು,
ನೋಡಿದ್ವಿ. ಹೇಳ್ರಿ,
ಒಂದ್ ನಿಮಿಷ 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 ಒಂದ್
ಒಂದ್ ನಿಮಿಷ ರಾಜುಜಿ, ಒಂದ್ ನಿಮಿಷ,
ಬಯಸ್ಡ್ ಆಗಿರ್ಬಾರ್ದು.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಎಸ್ ಎಸ್,
ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ ರಾಜುಜಿ, ಒಂದ್ ನಿಮಿಷ
ಏ ಖಡ್ಗಗಳನ್ನೆಲ್ಲ
ಒಂದ್ ನಿಮಿಷ ರಾಜುಗೌಡ್ರೆ. ಎಸ್, ಅಶೋಕ್ ಗೌಡ್ರು, ಅಶೋಕ್ ಗೌಡ್ರು,
ನೋಡಿ. ಈಗ ರಜಾಕ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿ ಟಿವಿ ಮುಂದೆ ಬಂದು ಕುತ್ಕೊಂಡು ದೊಡ್ಡದಾಗಿ ಆರ್ಭಟ ಮಾಡ್ತಾರೆ ಎಲ್ಲ ಒಂದ್ ಕಡೆ. ಆಮೇಲೆ ಹೇಳ್ತಾರೆ ಪೈಗಂಬರ್ನ ಯಾರೇ ಬೈದ್ರು ಸಹ ಈ ರೀತಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ. ಯೂಟ್ಯೂಬ್ನಲ್ಲಿ ನೀವು ಕಂಟೆಂಟ್ ಹೋಗಿ ನೋಡಿ, ಪೈಗಂಬರ್ ಅವ್ರ ಬಗ್ಗೆ ಅಥವಾ ಇಸ್ಲಾಂ ಬಗ್ಗೆ ಬರೆದು ಮಾಡಿರ್ತಕ್ಕಂಥ ಎಷ್ಟು ಕಂಟೆಂಟ್ಸ್ ಇದೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಗೊತ್ತಾಗ್ತದೆ. ಅದ್ರ ಬಗ್ಗೆ ಏನು ಕ್ರಮ ಕೈಗೊಳ್ತಾರೆ, ಅವರು ಮುಸಲ್ಮಾನರಾಗಿರ್ತಾರೆ, ಅವರು ಇದಿರ್ತಾರೆ. ಅನೇಕ ಜನ ಏನಾಗಿದೆ ಅವ್ರನ್ನ ಇವತ್ತು ಕುತ್ಕೊಳ್ಳಪ್ಪ ಒಂದ್ ನಿಮಿಷ,
ತೊಟ್ಟಿಯಲ್ಲಿ ಕಸದಲ್ಲಿ ಒಳ್ಳೆ ಊಟನು ಬಿಸಾಕಿರ್ತಾರೆ,
ಅಯ್ಯೋ ಲೇ, ಮುಚ್ಚೋ ಬಾಯಿ ನಾಯಿ.
ಒಳ್ಳೆ ಊಟನು ಬಿಸಾಕಿರ್ತಾರೆ ತೊಟ್ಟಿಯಲ್ಲಿ, ಅದನ್ನ ನೀವು ನೋಡ್ಕೊಳಕ್ ಹೋಗಿ.
ಒಂದ್ ನಿಮಿಷ ಒಂದ್ ನಿಮಿಷ, ಒಂದು ಪ್ರಶ್ನೆ ಕೇಳಿ.
ಅನೇಕ ಜನಕ್ಕೆ ಇಡೀ ಪ್ರಪಂಚದಾದ್ಯಂತ ಅಮೆರಿಕ ಇರಬಹುದು ಅಥವಾ ಭಾರತ ಇರಬಹುದು ಅಥವಾ ಇಂಡೋನೇಷ್ಯಾ ಇರ್ಬೋದು, ಆ ರೀತಿ ಕಂಟೆಂಟ್ಗಳು ಯೂಟ್ಯೂಬ್ ತುಂಬಾ ಸುತ್ಕೊಂಡಿವೆ. ಆದ್ರೆ ಅವ್ರ ಬಗ್ಗೆ ಏನು ಮಾಡಲ್ಲ. ಯಾಕೆಂದ್ರೆ ಭಾರತದಲ್ಲಿ ಯಾಕೆ ಅಂದ್ರೆ ಎಲ್ಲೆಲ್ಲಿ ಎಲ್ಲೆಲ್ಲಿ ವೀಕ್ ಆಗಿದ್ದಾರೆ ಗೃಹ ಮಂತ್ರಿಗಳು, ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರಗಳಿವೆ, ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಎಲ್ಲೆಲ್ಲಿ ಗೃಹ ಮಂತ್ರಿಗಳು ವೀಕ್ ಆಗಿದ್ದಾರೆ, ಅಲ್ಲಲ್ಲಿ ಇವರು ಈ ತರ ಮಾಡ್ತಾರೆ ಹೊರತು ಎಲ್ಲಿ ಸ್ಟ್ರಾಂಗ್ ಆಗಿದ್ದಾರೆ.
ಅಜಿತ್ ಜಿ, ಚಾನೆಲ್ ರೆಸ್ಪೆಕ್ಟ್ ಕೊಟ್ಟು ಈ ಮಾತನ್ನ ಹೇಳ್ತಾ ಇಲ್ಲ, ಚಾನೆಲ್ ರೆಸ್ಪೆಕ್ಟ್ ಕೊಟ್ಟು ಈ ಮಾತನ್ನ ಹೇಳ್ತಾ ಇಲ್ಲ. ನೀವು ಡಿಸ್ಕ್ಲೇಮರ್ ಓದಿಸ್ತೀರಾ, ಚಾರ್ಲಿ ಹೆಬ್ಡೋ ಜ್ಞಾಪಕಕ್ಕೆ ಬೇಕಾ? ಇವರೆಲ್ಲ ಹೇಳ್ತಾರಲ್ಲ ಅಲ್ಲಿ ಏನ್ ಮಾಡಲ್ಲ, ಇಲ್ಲೂ ಏನ್ ಮಾಡಲ್ಲ ಅಂತ.
ಹೋಗು, ಯಾವನ್ ಹೇಳ್ದವ್ ನೀನೇನು ಕಟಾಕಿದ್ವಾ ಇಲ್ಲಿ, ಹೋಗಿ ಸಾಯಿ ಅಲ್ಲಿ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.